Gokarna ಕುಡ್ಲೆ ಬೀಚಲ್ಲಿದ್ದೀನಿ. ಬನ್ನಿ ಫ್ರೆಂಡ್ಸ್, ರೂಮು ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಬೀಚ್ಗೆ ಹೋಗೋಣ. ಈ ಪ್ರಾಪರ್ಟಿಯಿಂದ ಬೀಚ್ ಎಷ್ಟು ಸಮೀಪ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. Welcome to Gokarna Kudle beach. Gokarna first adventure ಶುರುವಾಗಿದೆ ನೋಡಿ. ನಾವು ಸ್ಪೀಡ್ ಬೋಟಿಂಗ್ ಸೆಲೆಕ್ಟ್ ಮಾಡಿದ್ದೀವಿ. ಲೈಫ್ ಜಾಕೆಟ್ ರೆಡಿಯಾಗಿದೆ. ಮಿಸ್ಟಿಕ್ Gokarna. ಈಗ 1 ಕಿಲೋಮೀಟರ್ ಸಮುದ್ರದ ಒಳಗಡೆ ಹೋಗಿ ಸ್ಪೀಡಾಗಿ ಸ್ಪೀಡ್ ಬೋಟಲ್ಲಿ ರೌಂಡ್ ಹಾಕೊಂಡು ಬರೋಣ. ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ಫುಲ್ ಡೇ ಟ್ರಾವೆಲಿಂಗ್ನ ಎಂಜಾಯ್ ಮಾಡ್ತಾ ಮಾಡ್ತಾ Gokarna ರೀಚ್ ಆಗೋಕ್ಕೆ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನಾನು ಪ್ರೆಸೆಂಟಲ್ಲಿ Gokarna ಕುಡ್ಲೆ ಬೀಚಲ್ಲಿದ್ದೀನಿ. ಎಸ್ ಹೌದು, Gokarna ಕುಡ್ಲೆ ಬೀಚ್ ಇಲ್ಲೇ ಸ್ಟೇ ಮಾಡಿದ್ದೀನಿ. ನಾನು ಸ್ಟೇ ಮಾಡಿದಂಥ ಪ್ರಾಪರ್ಟಿ ಹೆಸರು ಬಂದುಬಿಟ್ಟು ಟ್ರೈಬ್ ವಿಲೇಜ್ ಅಂತ. ಈ ಒಂದು ಟ್ರೈಬ್ ವಿಲೇಜ್ ಪ್ರಾಪರ್ಟಿ ಕುಡ್ಲೆ ಬೀಚಲ್ಲೇ ಇರೋದು. ವಾಕೇಬಲ್ ಡಿಸ್ಟೆನ್ಸ್, ಜಸ್ಟ್ ಸ್ವಲ್ಪ ವಾಕ್ ಮಾಡಿದರೆ ಸಾಕು, ನಿಮಗೆ ಬೀಚ್ ಫುಲ್ ನಿಯರ್ ಇರುತ್ತೆ. ಸೊ ತುಂಬ ಸಮೀಪ ಇದೆ. ಈ ಒಂದು ಪ್ರಾಪರ್ಟಿ ಔಟ್ಲುಕ್ ನೋಡ್ಕೊಂಬಿಡ್ರಿ. ಸೊ ನಾವಿದ್ದಂತಹ ರೂಮು ಇದೆ. ಇದಕ್ಕೆ 2000 ತೊಗೊಂಡಿದ್ದಾರೆ 4 ಪರ್ಸನಿಗೆ. ಸೊ ಅಟ್ಯಾಚ್ ಬಾತ್ರೂಮ್ ಇಲ್ಲ ಇದಕ್ಕೆ. ಸೊ ಇದು ಒಂದೇ ರೂಮ್ ಖಾಲಿ ಇತ್ತು. ಸೊ ಇದು ಹಿಡಿದ್ವಿ ನಾವು. ಸೊ ಬನ್ನಿ ಫ್ರೆಂಡ್ಸ್, ರೂಮು ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. 2000 rupees for 4 person. ನೋಡಿ ಮಿರರ್ ಇದೆ. ನೋಡಿ ಚಾರ್ಜಿಂಗ್ ಪಾಯಿಂಟ್, ಎರಡು ಮೊಬೈಲ್ನ ಆರಾಮಾಗಿ ಚಾರ್ಜ್ ಮಾಡ್ಬೋದು. ಓಕೆ, ಸೊ ಇದೆಲ್ಲ ಒಂದು ಸಿಂಗಲ್ ಫ್ಯಾನ್ ಇದೆ ನೋಡಿ. 2000 ಫಾರ್ 4 ಪರ್ಸನ್ಸ್ ಅಂದರೆ ಪರ್ ಹೆಡ್ 500 ರುಪೀಸ್ ಬಿದ್ದಂಗೆ ಆಯಿತು. ಸೊ ನನಗಂತೂ ವರ್ತ್ ಅನ್ನಿಸ್ತಾ ಇದೆ. ಪ್ರಾಪರ್ಟಿ ಮಾತ್ರ ತುಂಬ ಚೆನ್ನಾಗಿದೆ. ವಾಶ್ರೂಮ್ ಏನಿದೆಯಲ್ಲ ಈ ಸೈಡ್ ಇದೆ ನೋಡಿ, ಜಸ್ಟ್ ಇದೇ ರೂಮಿಗೋಸ್ಕರನೇ ಇದೆ ಅದು. ನೋಡಿ ಈ ಸೈಡ್ ಇದೆ. ಇದೇ ಎರಡು ಕಾಣ್ತಾ ಇದೆಯಲ್ಲ, ಎರಡು ವಾಶ್ರೂಮ್ ಇದೆ, ತುಂಬ ಚೆನ್ನಾಗಿದೆ. ಇದು 4 ಪರ್ಸನ್ಸಿಗೆ, ಇದು 4 ಪರ್ಸನ್ಸಿಗೆ, ಮತ್ತು ಸೊ ಅದು ಕೂಡ 4 ಪರ್ಸನ್ಸಿಗೆ. ಅದರಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ ಅದರಲ್ಲಿ. ಸೊ ಅದಕ್ಕೆ 2500, ಇದು 2000 ಆ್ಯಂಡ್ ಇದು 2000. ಓಕೆ, ಈ ಸೈಡ್ ನಿಮಗೇನು ಸಿಂಗಲ್ ಸಿಂಗಲ್ ಕಾಣ್ತಾ ಇದೆಯಲ್ಲ, ಇದು ಫಾರ್ 2 ಪರ್ಸನ್ಸ್. ಇದು 2 ಪರ್ಸನ್ಸಿಗೆ ಬಂದುಬಿಟ್ಟು 1500 ಅಟ್ಯಾಚ್ ವಾಶ್ರೂಮ್ ಇರುತ್ತೆ ಇದಕ್ಕೆ. ಸೊ ನೋಡಿ ಯಾವ ಥರ ಗಾರ್ಡನ್ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಲೈಕ್ ಆಯ್ತು ಈ ಪ್ರಾಪರ್ಟಿ. ನಾನು ಸಜೆಸ್ಟ್ ಮಾಡ್ತೀನಿ, ಕುಡ್ಲೆ ಬೀಚಿಗೆ ಬಂದರೆ ನೀವು ಇಲ್ಲಿ ಸ್ಟೇ ಮಾಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಬೀಚ್ಗೆ ಹೋಗೋಣ. ಈ ಪ್ರಾಪರ್ಟಿಯಿಂದ ಬೀಚು ಎಷ್ಟು ಸಮೀಪ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ ಈಗ, ಸೊ ನೋಡಿ ಇದೇ ನಮ್ಮ ರೂಮು. ಇದೇ ನಮಗೆ ಬೀಚಿಗೆ ಹೋಗೋದಕ್ಕೆ.
ಸೊ ಇವ್ರದ್ದೇ ಕೆಫೆ ಇದೆ. ಫುಡ್ಡು ತುಂಬ ಚೆನ್ನಾಗಿದೆ. Food, coffee, tea, cold drinks ಎಲ್ಲ ಸಿಗುತ್ತೆ ನಿಮಗೆ ಇದರಲ್ಲಿ. Okay, so welcome to Gokarna Kudle beach. Adventurous activities ಇನ್ನೂ ಯಾವುದೂ ಆಡಿಲ್ಲ, ಜಸ್ಟ್ ಸ್ವಿಮ್ಮಿಂಗ್ ಇದೆ ಇದು. ಫ್ರೆಂಡ್ಸ್, Gokarna ಫಸ್ಟ್ ಅಡ್ವೆಂಚರ್ ಶುರುವಾಗಿದೆ ನೋಡಿ. ನಾವು ಸ್ಪೀಡ್ ಬೋಟಿಂಗ್ ಸೆಲೆಕ್ಟ್ ಮಾಡಿದ್ದೀವಿ. ಸ್ಪೀಡ್ ಬೋಟಿಂಗ್ 6 ಪರ್ಸನ್ಸಿಗೆ 1200. ಸೊ ನೀವು ಸಿಂಗಲ್ ಹೋಗಿ, ಡಬಲ್ ಹೋಗಿ, 3 ಪರ್ಸನ್, 4 ಪರ್ಸನ್ ಎಷ್ಟೇ ಆದರೂ ರೇಟು ಫಿಕ್ಸ್ ಇದೆ. ಸೊ ಆ್ಯಕ್ಚುಲಿ 6 ಪರ್ಸನ್ಸಿಗೆ 1200. ನಾವು 4 ಪರ್ಸನ್ಸ್ ಇದ್ದೀವಿ. ಸೊ ನಮಗೂ ಕೂಡ 1200 ತೊಗೊಂಡ್ರು. ಸೊ ಇದು ಸ್ಪೀಡ್ ಬೋಟಲ್ಲಿ 1 ಕಿಲೋಮೀಟ್ರ್ ರೈಡ್ ಮಾಡ್ತಾರೆ ನೋಡಿ. Speed boat, speed ಬೋಟಲ್ಲಿ 1 kilometre ride ಮಾಡಿಸ್ತಾರೆ. ಸೊ ಬನ್ನಿ, ಫಸ್ಟ್ ಅಡ್ವೆಂಚರ್ ಸ್ಟಾರ್ಟ್ ಆಗಿದೆ. So speed boat Gokarna Kudle beach speed ಬೋಟನ್ನು enjoy ಮಾಡೋಣ. ನಮ್ಮ ಮಮ್ಮಿ ಸ್ವಲ್ಪ ಅನಿಸ್ತಿದ್ದಾರೆ, speed boat ತುಂಬ ಸ್ಪೀಡಾಗಿರುತ್ತೆ ಅಂತ ಹೇಳಿದರು. ಸೊ ನಾ ಹೇಳಿದೆ ಗೌರ್ಮೆಂಟ್ ಬಸ್ ಅಷ್ಟು ಸ್ಪೀಡೇನೇ ಇರೋಂಗಿಲ್ಲ. ಸೊ ಗೌರ್ಮೆಂಟ್ ಬಸ್ಸಲ್ಲಿ ನಮಗೆಲ್ಲ ಥರ ಅಡ್ವೆಂಚರ್ಸ್ ಆ್ಯಕ್ಟಿವಿಟೀಸ್ ಆಗಿಬಿಟ್ಟಿರುತ್ತೆ. ಸೊ ಅದೇ ಥರ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿದ್ದೀನಿ. ಸೊ ನಮ್ಮ ಮಮ್ಮಿ ರೆಡಿಯಾಗಿದ್ದಾರೆ. ನಮ್ಮ ಲೈಫ್ ಜಾಕೆಟ್ ರೆಡಿಯಾಗಿದೆ. ಮಿಸ್ಟಿಕ್ Gokarna ಸ್ಪೀಡ್ ಬೋಟಿಗೆ ರೆಡಿ ಆಗೋಣ ಬನ್ನಿ. ನೋಡಿ, ನಮ್ಮ speed boat ನಮಗೋಸ್ಕರ ಕಾಯ್ತಾ ಇದೆ ಫ್ರೆಂಡ್ಸ್. ನೋಡಿ, ನಮ್ಮ ಮಮ್ಮಿ ಬರ್ತಾ ಇದ್ದಾರೆ ಅಲ್ಲಿ. ನೋಡಿ, ಇದು speed boat ಬಂದ್ಬಿಟ್ಟು 6 ಪರ್ಸನ್ಸಿಗೆ 1200. ನಾವು 4 ಪರ್ಸನ್ಸ್ ಇದ್ದೀವಿ, ಆದರೂ 1200 ಇದೆ. ಸೊ ನೀವು ಸಿಂಗಲ್ ಇರಲಿ, ಡಬಲ್ ಇರಲಿ, ತ್ರಿಬಲ್ ಇರಲಿ, ರೇಟು ಫಿಕ್ಸ್ ಇದೆ ಇಲ್ಲಿ. ಸೊ 6 ಜನ ಬಂದರೆ ನಿಮಗೆ ತುಂಬ ಒಳ್ಳೆಯದು. ಹೋಗೋಣ ಈಗ 1 ಕಿಲೋಮೀಟರ್ ಸಮುದ್ರದ ಒಳಗಡೆ ಹೋಗಿ ಸ್ಪೀಡಾಗಿ ಸ್ಪೀಡ್ ಬೋಟಲ್ಲಿ ರೌಂಡ್ ಹಾಕೊಂಡು ಬರೋಣ.
ಫ್ರೆಂಡ್ಸ್, speed boat ಆಗಿದೆ. ಇವಾಗ bana ride ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನೋಡಿ, ನಮ್ಮ bana ride ಬಂದಿದೆ. Bana ride ಮುಗಿದೋಗಿದೆ. Yes, okay, thank you. ಹಾಂ ಯಾ, ನೋಡಿ ಫ್ರೆಂಡ್ಸ್, bana ride ಮುಗಿದು ಸ್ಪೀಡ್ ಬೋಟಿಂಗ್ ಆಗಿದೆ, bana ride ಆಗಿದೆ. ಸೂಪರ್ ಮಜಾ ಬಂದಿದೆ bana ride. ನೋಡಿ ನೋಡಿ ನೋಡಿ, bana ride per ಪರ್ಸನ್ಗೆ 500. ಓಕೆ, ನಿಮಗೆ ಬೇಕಂದರೆ ಇಲ್ಲಿ ಒಗಿತಾರೆ, ಇಲ್ಲ ನಮಗೆ ಒಳಗೆ ಒಂದ್ಸಲ ಒಗಿರಂದ್ರೆ ಒಳಗೆ ಒಂದ್ಸಲ ಒಗೆದು ಆಮೇಲೆ ಇಲ್ಲಿ ಒಗಿತಾರೆ. ಸೊ 2 ಸಾರಿ ಒಗಿತಾರೆ.
ಫ್ರೆಂಡ್ಸ್, speed boat ಆಡಿದ್ವಿ, ಮತ್ತು ಏನಪ್ಪ ಅಂತಂದರೆ speed boat ಆಡಿದ್ವಿ, bana ride ಆಡಿದ್ವಿ. ಸೊ ಇವಾಗ ನಮ್ಮ ರೂಮ್ನ ಚೆಕ್ಔಟ್ ಮಾಡೋ ಟೈಮ್ ಬಂದಿದೆ. ಸೊ ಚೆಕ್ಔಟ್ ಮಾಡೋಣ ಫಸ್ಟ್. ಸೊ ರೂಮ್ ಚೆಕ್ಔಟ್ ಮಾಡಿಬಿಟ್ರೆ ಟೆನ್ಷನ್ ಇರೋದಿಲ್ಲ. ಆಮೇಲೆ ಮತ್ತೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ಬೇಕಂತ ಅನಿಸಿದರೆ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಬರುತ್ತೆ. ಸೊ ಬನ್ನಿ ಇವಾಗ ಜಲ್ದಿ ಹೋಗಿ ರೂಮ್ನ ಚೆಕ್ಔಟ್ ಮಾಡೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.